ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಮಿಲೆಟ್ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಕಾಯಿ ಚಟ್ನಿ ಮತ್ತು ಪಲ್ಯದ ಜೊತೆ ಸಹ ತಿನ್ನಬಹುದು. ಮಿಲೆಟ್ ದೋಸೆ ಮಾಡಲಿಕ್ಕೆ ಅರ್ಧ ಕಪ್ ಮಿಲೆಟು, ಮುಕ್ಕಾಲು ಕಪ್ ಅಕ್ಕಿ, ಕಾಲು ಕಪ್ಪು ಉದ್ದಿನ ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಉದ್ದಿನ ಬೇಳೆಗಿಂತ ಉದ್ದಿನ ಕಾಳು ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಇಡ್ಲಿ ಆಗಲಿ ದೋಸೆ ಆಗಲಿ ಈ ರೀತಿ ತೊಳೆದು ಬೆಳಿಗ್ಗೆನೆ ಒಂದು ಸಿಕ್ಸ್ ಅವರ್ಸು ನೆನಿಬೇಕು. ಅದ್ರ ಜೊತೆಗೆ ಒಂದು ಇಡೀ ಗಟ್ಟಿ ಅವಲಕ್ಕಿ ತೊಳೆದು ನೆನೆ ಹಾಕಬೇಕು. ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಅಥವಾ ದೋಸೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ತೊಳೆದು ನೆನೆಗೆ ಇಡಬೇಕು. ಒಂದು ಸಿಕ್ಸ್ ಅವರ್ ಆದ ನಂತರ ಅದನ್ನೆಲ್ಲನೂ ಮತ್ತೊಂದು ಸಲ ನೀರೆಲ್ಲ ಬಗ್ಗಿಸಿ ನೀಟಾಗಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿಟ್ಕೋಬೇಕು. ಈಗ ಸಿಕ್ಸ್ ಅವರ್ಸ್ ಆಗಿದೆ. ನಾನು ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸಿಗೆ ಹಾಕಿ ಇಟ್ಕೊಳ್ತೀನಿ. ಹಿಟ್ಟನ್ನು ಸಂಜೆ ಕಲಸಿ ಇಡುವಾಗ ಉಪ್ಪು ಹಾಕದೇ ಇದ್ದರೆ ಒಳ್ಳೆಯದು. ಯಾಕಂದರೆ ಉಪ್ಪು ಹಾಕ್ಬಿಟ್ರೆ ಬೇಗ ಫರ್ಮೆಂಟೇಷನ್ ಆಗಿ ಹುಳಿ ಬಂದುಬಿಡುತ್ತೆ. ದೋಸೆ ಆಗಲಿ ಅಥವಾ ಇಡ್ಲಿ ಆಗಲಿ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ, ಹುಳಿ ಹುಳಿ ಅನಿಸುತ್ತೆ. ಅದರಿಂದ ಬೆಳಿಗ್ಗೆ ಎಷ್ಟು ಬೇಕೋ ಅಷ್ಟೇ ಹಿಟ್ಟಿಗೆ, ದೋಸೆ ಅಥವಾ ಇಡ್ಲಿ ಎಷ್ಟು ಮಾಡ್ತೀವೋ ಅಷ್ಟು ಹಿಟ್ಟಿಗೆ ನಾವು ಉಪ್ಪನ್ನು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಮಿಕ್ಕಿದ ಹಿಟ್ಟನ್ನು ತೆಗೆದಿಟ್ಟರೆ ಮತ್ತೊಂದು ದಿನಕ್ಕೆ ದೋಸೆ ಅಥವಾ ಇಡ್ಲಿ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದಿಡುವಾಗ ಅದಕ್ಕೆ ನಾವು ಉಪ್ಪನ್ನು ಹಾಕಬಾರ್ದು. ಈಗ ಕಾಯಿ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೊಂದು ಒಗ್ಗರಣೆ ಕೊಟ್ಟು ಈಗ ನಾನು ದೋಸೆನ ಮಾಡ್ಕೊಳ್ತೀನಿ. ಜಾಸ್ತಿ ಅನಿಸಿದ ಹಿಟ್ಟನ್ನು ಉಪ್ಪು ಹಾಕದೇ ತೆಗೆದು ಫ್ರಿಡ್ಜಲ್ಲಿ ಇಟ್ಕೊಂಡು ಇನ್ನೊಂದು ದಿನಕ್ಕೆ ಬಳಸ್ಕೋಬೋದು ನಾವು. ಯಾವುದೇ ಆಹಾರವಾಗಲಿ ಅರ್ಧಂಬರ್ಧ ಬೇಯಿಸಿ ತಿಂದರೆ ನಾಲಿಗೆಗೆ ರುಚಿನೂ ಇರಲ್ಲ, ಹೊಟ್ಟೆಗೆ ಹಿತನೂ ಇರಲ್ಲ, ಅಜೀರ್ಣ ಆಗುತ್ತೆ. ಎಷ್ಟು ಚೆನ್ನಾಗಿ ಬೇಯಿಸಿ ತಿಂತೀವೋ ಅಷ್ಟೇ ರುಚಿಯಾಗಿ ಹೊಟ್ಟೆಗೂ ಹಿತವಾಗಿರುತ್ತೆ. ಹಾಗಂತ ಅತಿಯಾಗಿ ಬೇಯಿಸಿದ್ರೂ ಚೆನ್ನಾಗಿರಲ್ಲ. ಹದವಾಗಿ ಬೇಯಿಸಿ ಮಿತವಾಗಿ ತಿನ್ನಬೇಕು. ಹಾಗೆ ಜೀವನದಲ್ಲೂ ಅತಿ ಸುಖನೇ ಅನುಭವಿಸ್ತಾ ಇದ್ದರೂ ಯಾವುದೇ ಅರ್ಥವಾಗಲಿ ಜೀವನಕ್ಕೆ ಬೇಕಾದ ಅನುಭವವಾಗಲಿ ಆಗಲ್ಲ. ಕಷ್ಟಗಳು, ನೋವುಗಳು ನಮ್ಮನ್ನು ಗಟ್ಟಿಗೊಳಿಸೋದ್ರ ಜೊತೆಗೆ ಅವುಗಳಿಂದ ನಾವು ತುಂಬ ಪಾಠಗಳನ್ನು ಕಲಿತು ನಾವು ಸಹ ಸ್ಟ್ರಾಂಗ್ ಆಗ್ತೀವಿ. ಮತ್ತು ಫ್ಯೂಚರ್ನಲ್ಲಿ ಹೇಗಿರಬೇಕು ಅನ್ನೋ ಪಾಠ ಸಹ ಕಲಿತೀವಿ.
ನಮ್ಮ ಸ್ನೇಹಿತರಿಗೋ ಸಂಬಂಧಿಕರಿಗೋ ಅಂತಹ ಕಷ್ಟಗಳು ಬಂದಾಗ ಅದರಿಂದ ಹೇಗೆ ಪಾರಾಗಿ ಹೊರಬರಬೇಕು ಅಂತಲೂ ಸಲಹೆ ಕೊಡಬಹುದು. ನೋವುಗಳು ಅಷ್ಟೇ, ಯಾರಿಂದಾದರೂ ನಮ್ಮ ಮನಸ್ಸಿಗೆ ನೋವಾದರೆ ಅವರನ್ನು ಶಪಿಸೋದು ಬಿಟ್ಟು ಅಥವಾ ಬೇಡವಾದ ದಾರಿಗಳನ್ನು ಹುಡುಕೋದು ಬಿಟ್ಟು ನೋವಿಂದ ನಾವು ನಿಧಾನವಾಗಿ ನೋವಿಗೆ ಕಾರಣವಾದ ವಿಷಯಗಳನ್ನು ಹುಡುಕಿ ಅದರಿಂದ ಹೊರಬಂದು ನಮ್ಮ ಮುಂದಿನ ಬದುಕಿಗೆ ಸುಗಮವಾದ ದಾರಿನ ಕಂಡುಕೊಳ್ಳೋಕ್ಕೆ ಸಹಾಯವಾಗುತ್ತೆ. ಕಷ್ಟ, ನೋವು, ನಲಿವುಗಳು, ಸೋಲು ಗೆಲುವುಗಳಲ್ಲಿ ನಾವು ಮಿಂದು ಎದ್ದಾಗಲೇ ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ಅರ್ಥ ಜಾಸ್ತಿ ಇರುತ್ತೆ. ಅದರಿಂದ ನೋವು, ನಲಿವು, ಕಷ್ಟ, ಸುಖಗಳನ್ನು ನಾವು ಒಂದೇ ರೀತಿಯಲ್ಲಿ ತಗೊಂಡು ಹೋದಾಗಲೇ ನಾವು ನಮ್ಮ ಜೀವನವನ್ನು ಸುಗಮವಾಗಿ ಸಾಗಿಸೋದಕ್ಕೆ ಸಾಧ್ಯವಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಅಲ್ಲಲ್ಲಿ ತೂತು ತೂತು ದೋಸೆ ಬರುತ್ತೆ. ಈ ರೀತಿ ತೂತು ತೂತು ದೋಸೆ ಬಂದರೆ ಚೆನ್ನಾಗಿರುತ್ತೆ. ಈಗ ಮಿಲೆಟ್ ದೋಸೆ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ subscribe ಮಾಡಿ.